ಪಾರಿಜಾತ ಬಂದದ್ದು ದೇವಲೋಕದಿಂದ. ಹೌದು, ಶ್ರೀಕೃಷ್ಣ ತನ್ನ ಅರಸಿ ಸತ್ಯಭಾಮೆಗೋಸ್ಕರ ದೇವಲೋಕದಿಂದ ಪಾರಿಜಾತ ವೃಕ್ಷವನ್ನ ಭೂಮಿಯಲ್ಲಿ ತಂದಿಡ್ತಾನೆ. ಈ ಹೂವಿನ ವಿಶೇಷತೆ ಅಂದರೆ ಇದು ರಾತ್ರಿ ಅರಳಿ ಬೆಳಗಿನ ಹೊತ್ತಾಗುವಾಗ ಕೆಳಗೆ ಬಿದ್ದಿರ್ತದೆ. ಆದ್ರೂ ಈ ಹೂವನ್ನ ದೇವರ ಪೂಜೆಗೆ ಬಳಸಬಹುದು. ರಾತ್ರಿ ಮಲ್ಲಿಗೆ ಅಂತ ಕರೆಸಿಕೊಳ್ಳುವ ಈ ಪಾರಿಜಾತ ಕೇವಲ ದೇವರ ಪೂಜೆಗೆ ಮಾತ್ರ ಉಪಯೋಗಗೊಳ್ಳದೆ ಇದರಿಂದ ಅನೇಕ ಆರೋಗ್ಯ ಪ್ರಯೋಜನಗಳು ಕೂಡ ಇದೆ. ಪಾರಿಜಾತ ಹೂವಿನಿಂದ ಒಂದು ವಿಷಯವನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳಬಹುದು. ಏನು ಅಂತಂದ್ರೆ, ಪಾರಿಜಾತ ಯಾರು ನನ್ನನ್ನು ಗಮನಿಸುವುದಿಲ್ಲ, ರಾತ್ರಿಯಲ್ಲಿ ನಾನು ಅರಳಿದ್ರೆ ಯಾರು ನನ್ನನ್ನ ನೋಡುವುದಿಲ್ಲ ಅಂತ ಅರಳುವುದನ್ನ ನಿಲ್ಲಿಸಿದ್ರೆ ಬೆಳಗ್ಗೆ ಅದು ದೇವರ ಪೂಜೆಗೆ ಬಳಕೆ ಆಗ್ತಾ ಇರಲಿಲ್ಲ. ಎಲ್ಲರೂ ಅದನ್ನ ದೇವರ ಮೇಲಿಟ್ಟು ಆ ಚಂದ ನೋಡ್ತಾ ಇರಲಿಲ್ಲ. ಹಾಗೆ ನಾವು ಮಾಡುವ ಕೆಲಸವನ್ನ ಯಾರು ಗಮನಿಸ್ತಾ ಇಲ್ಲ ಅನ್ನುವ ಬೇಸರದಿಂದ ಮಾಡುವುದಕ್ಕಿಂತ ನಾವು ಮಾಡುವ ಕೆಲಸವನ್ನ ಒಂದಲ್ಲ ಒಂದು ದಿನ ಯಾರಾದ್ರೂ ಗಮನಿಸ್ತಾರೆ, ಅದಕ್ಕೆ ಅಂದು ತಕ್ಕ ಪ್ರತಿಫಲ ಸಿಗ್ತದೆ ಅನ್ನುವಂತಹ ಆಶಾವಾದ ನಮ್ಮಲ್ಲಿ ಇರಬೇಕು.